Kanya ವಾರ್ಗೋ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಅನ್ನೋದು ಸಿಹಿ ಕಹಿಯ ಮಿಶ್ರಣ ಎನ್ನಬಹುದಾಗಿದೆ. ಆದಷ್ಟು ತಾಳ್ಮೆ ವಹಿಸಿಕೊಳ್ಳುವ ಅಗತ್ಯ ಖಂಡಿತವಾಗಿಯೂ ಈ ರಾಶಿಯವರಿಗಿದೆ. ಯಾಕೆಂದರೆ ಕನ್ಯಾ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಮೊದಲಾರ್ಧದಲ್ಲಿ ಸಂಕಷ್ಟಗಳು ಎದುರಾಗಬಹುದು. ಅವುಗಳೆಲ್ಲವನ್ನೂ ಅಗ್ನಿ ಪರೀಕ್ಷೆ ಅನ್ನೋ ಹಾಗೆ ಎದುರಿಸಬೇಕಾಗುತ್ತದೆ. ಕನ್ಯಾ ರಾಶಿಯವರಿಗೆ ವರ್ಷದ ಆರಂಭದಲ್ಲಿ ಎಂಟರಲ್ಲಿ ಗುರು ಇರುವುದರಿಂದ ನಿಮ್ಮ ಸಂಗಾತಿಯ ಆರೋಗ್ಯದಲ್ಲಿ ಕೆಲವು ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಇದಕ್ಕಾಗಿ ನಿಮ್ಮ ಹೆಚ್ಚಿನ ಹಣ ವ್ಯಯವಾಗಬಹುದು. ಆದರೆ ಮೇ ತಿಂಗಳ ನಂತರ ನಿಮ್ಮ ಎಲ್ಲಾ ಸಮಸ್ಯೆಗಳು ದೂರವಾಗಲಿವೆ. ಕನ್ಯಾ ರಾಶಿಯ ಅವಿವಾಹಿತರಿಗೆ ಈ ವರ್ಷ ವಿವಾಹ ಯೋಗವಿದೆ. ಆದರೆ ಏಳನೇ ಸ್ಥಾನದಲ್ಲಿ ರಾಹುವಿನಿಂದಾಗಿ ವಿವಾಹ ವಿಷಯಗಳಲ್ಲಿ ಎಚ್ಚರವಹಿಸಬೇಕಾದ ಅಗತ್ಯವಿದೆ. ಹಾಗೆ ಓದಿನಲ್ಲಿ ವಿಳಂಬ, ತಡೆ ಅಥವಾ ಅರ್ಧದಲ್ಲಿ ಓದು ನಿಲ್ಲಿಸಿದ ಈ ರಾಶಿಯವರಿಗೆ ಈ ವರ್ಷ ಒಳಿತಾಗಲಿದೆ. ಒಂಬತ್ತರಲ್ಲಿ ಗುರು ಮತ್ತು ಆರನೇ ಸ್ಥಾನದಲ್ಲಿ ಶನಿ ಇರುವುದರಿಂದ ಶನಿ ಬಲ ಹಾಗೂ ಗುರು ಬಲವಿರುವುದರಿಂದ ಈ ವರ್ಷ ನಿಮಗೆ ಎಲ್ಲ ರೀತಿಯ ಶುಭ ಫಲಗಳು ಉಂಟಾಗಲಿದೆ. ಆದರೆ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ತೊಂದರೆ ಅಥವಾ ವೈಮನಸ್ಸು ಉಂಟಾಗಬಹುದು. ಸ್ವಲ್ಪ ಎಚ್ಚರವಹಿಸಿದರೆ ನಿಮಗೆ ಎಲ್ಲವೂ ಶುಭವಾಗಲಿದೆ. ಈ ವರ್ಷ ಎಲ್ಲರಿಗೂ ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.